ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಹಾಂ, ಓಕೆ ಅಣ್ಣ. ಇವತ್ತಿನ ಪ್ರತಿಭಟನೆ ಉದ್ದೇಶ ಸರ್?
ಇವತ್ತಿನ ಪ್ರತಿಭಟನೆ ನೂರ ಎಂಬತ್ತೇಳು ಕೋಟಿ ಹಗರಣ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ಆಗಿರೋದು. ಇದು ವಿಪರ್ಯಾಸ ಅಂದರೆ ಮಾನ್ಯ ಸಿದ್ದರಾಮಯ್ಯನವರ ಮೂಗಿನಡಿಯಲ್ಲಿ ನಡೆದಿರೋಂಥ ಇದು ಹಗರಣ.
ಹ್ಞೂ
ಇವರು ಎಲೆಕ್ಷನ್ಗೂ ಮುಂಚೆ
ಹಾಂ ರೇ ಯಜಮಾನ್ರೆ, ಹಾಂ ಹಾಂ.
ಕ್ಲೀನಾಗಿ ಪ್ಲ್ಯಾನ್ ಮಾಡಿ ಎಸ್ ಸಿ ಎಸ್ ಟಿಗಳೇ ಸಿಕ್ಕಾಕೋಬೇಕು. ಯಾಕೆ ಬೇರೆ ಯಾವುದು ನಿಗಮಗಳು ಸಿಗಲಿಲ್ವ ಅವ್ರಿಗೆ? ಒಕ್ಕಲಿಗರ ನಿಗಮ ಇರಲಿಲ್ಲ, ಬ್ರಾಹ್ಮಣರ ನಿಗಮ ಇರಲಿಲ್ಲ, ಲಿಂಗಾಯತರ ನಿಗಮ ಸಿಕ್ಕಲಿಲ್ವೇ? ಎಸ್ ಸಿ ಎಸ್ ಟಿಗಳ ನಿಗಮದಿಂದಲೇ ಎಸ್ ಸಿ ಎಸ್ ಟಿ ಮಂತ್ರಿಯಾದ ನಾಗೇಂದ್ರನವ್ರನ್ನ ಸಿಕ್ಕಿಸಿ ಅಲ್ಲಿ ಇದ್ದ ಎಸ್ ಸಿ ಎಸ್ ಟಿ ಆದ ಚಂದ್ರಶೇಖರ್ ಅವರು ಮರಣ ಹೊಂದುವಂಗೆ ಮಾಡಿ ಎಲ್ಲ ಸೇರಿ ಮಾಡಿರೋ ಒಂದು ಕುತಂತ್ರ. ಎಸ್ ಸಿ ಎಸ್ ಟಿ ಹಣ ದುರ್ಬಳಕೆ ಮಾಡಿರೋ ಮಾಡಿರುವುದರಲ್ಲಿ ಸಿದ್ದರಾಮಯ್ಯನವ್ರದ್ದು ಎತ್ತಿದ ಕೈ. ಎಲ್ಲ ಪಾರ್ಟಿಲೂ ಈ ಥರ ಮಾಡ್ಕೊಂತಾನೆ ಬಂದಿದ್ದಾವೆ. ಅದರಲ್ಲಿ ಈ ಇನ್ನು ಮುಂದೆ ಈ ರೀತಿ ನಡೆಯಕೂಡದು. ಬಡ ಬಡ್ಜೆಟ್ ಕೊಡೋದು ಎಸ್ ಸಿ ಎಸ್ ಟಿಗಳಿಗೆ S C P T S P ಬಡ್ಜೆಟ್ನ ಬೇರೆ ಅದಕ್ಕೆ ಉಪಯೋಗಿಸ್ಕೊಳ್ಳೋದು. ಹೇಳೋದು ಮಾತ್ರ ನಾವು ಎಸ್ ಸಿ ಎಸ್ ಟಿಗಳಿಗೆ ಇಷ್ಟು ಹಣ ಕೊಟ್ವಿ, ಅಷ್ಟು ಹಣ ಕೊಟ್ವಿ ಅಂತ. ಇದೆಲ್ಲ ತಪ್ಪಬೇಕು. ಎಲ್ಲರೂ ಈಗ ವಿದ್ಯಾವಂತರಾಗಿದ್ದೀವಿ, ಇನ್ನೂ ಆಗ್ತಾ ಇದ್ದಾರೆ. ಆ ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಓದಂಗೆ ನಾವು ಮಾಡ್ತಾ ಇದ್ದೀವಿ. ಈ ದೇಶ ಎಸ್ ಸಿ ಎಸ್ ಟಿಗಳಿಗೆ ಸ ಸ ಇಂದ ಆಗಿರುವ ದೇಶ. ನೀವು ಬೇಕು ಅಂತಲೇ ಇವೆಲ್ಲ ಮಾಡ್ತಾ ಇದ್ದೀರಾ. ಮೂಗಿಗೆ ತುಪ್ಪ ಸವರ್ಬಿಟ್ಟು ಎಲ್ಲ ಹಣ ದುರುಪಯೋಗ ಮಾಡೋದು, ಯಾವ ಯಾವುದಾದ್ರು ಬ್ಯಾಂಕಿಗೆ ಇದು ಮಾಡೋದು. ಇದರಲ್ಲಿ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನವರು ರಾಜೀನಾಮೆ ನೀಡಬೇಕು, ಸಿದ್ದರಾಮಯ್ಯನವರು ರಾಜೀನಾಮೆ. ನಿರ್ಮಲಾ ಸೀತಾರಾಮನ್ ಯಾಕೆ ನೀಡಬೇಕು ಅಂದರೆ, bank Union Bank of India ಅವರ ಕೆಳಗಡೆ ಬರ ಬರುತ್ತೆ, ಅವರ ನಿಗಮದ ಕೆಳಗಡೆ ಬರುತ್ತೆ. ಆದ್ದರಿಂದ ಇನ್ನು ಮುಂದೆ ಈ ರೀತಿ ಮಾಡಕೂಡದು. ಇವರನ್ನು ಎಲ್ಲರಲ್ಲೂ ಕೂಡಲೇ ಜೈಲಿಗೆ ಅಟ್ಟಬೇಕು. ಎಸ್ ಸಿಗೆ ತ ಎಸ್ ಟಿಗಳಿಗೆ ತಲುಪಬೇಕಾದ ಹಣ ಅವರ ಅಭಿವೃದ್ಧಿಗಾಗಿ ವಿನಿಯೋಗ ಆಗ್ತಾ ಇಲ್ಲ. ಎಲೆಕ್ಷನ್ಗಂತೆ, ಇವರ ಮಜಾ ಆಗೋವಂತೆ, ಇವರು ಕಾರ್ ತಗೊಳಕ್ಕಂತೆ, ಇನ್ನೊಂದಕ್ಕಂತೆ ಮತ್ತೊಂದಕ್ಕಂತೆ ದುರುಪಯೋಗ ಮಾಡ್ಕೋತಾ ಇದ್ದಾರೆ. ಹಾಂ, ಇನ್ನೂ ಎಷ್ಟು ವರ್ಷ ಎಸ್ ಸಿ ಎಸ್ ಟಿಗಳು ಇದೇ ರೀತಿ ಇರಬೇಕು? ಅವರೂ ಅಭಿವೃದ್ಧಿ ಆಗಬೇಕಲ್ವಾ, ವಿದ್ಯಾವಂತರಾಗಬೇಕಲ್ವಾ? ಅವರ ಹಣಕಾಸಿನ ಶಕ್ತಿ ಜಾಸ್ತಿ ಆಗಬೇಕಲ್ವ? ಇದೆಲ್ಲ ಎಲ್ಲ ರಾಜಕೀಯ ಪಕ್ಷಗಳು ಇನ್ನು ಮುಂದೆ ಎಚ್ಚರಿಕೆ ತಗೋಬೇಕು. ಎಲ್ಲ ನಾವೆಲ್ಲ ಇನ್ಮೇಲೆ ಭೀಮಸೇನೆ, ಸಮತಾ ಸೈನಿಕ ದಳ, ಆರ್ ಪಿ ಐ, ಕರ್ನಾಟಕ ಎಲ್ಲ ಸಂಘಟನೆಗಳು ಒಗ್ಗಟ್ಟ ಒಗ್ಗಟ್ಟಾಗಿ ನಾವು ತೀವ್ರ ಹೋರಾಟ ಮಾಡ್ತೀವಿ. ಇದು ಸುಮ ಮೊದಲ ಹೆಜ್ಜೆ. ಇನ್ನು ಮುಂದೆ ಭಾಳ ತೀವ್ರ ಹೋರಾಟ ಮಾಡಿ ಮಾನ್ಯ ಸಿದ್ದರಾಮ ಸಿದ್ದರಾಮಯ್ಯನವರೇ, ನೀವು ಒಬ್ಬ ದಲಿತನಿಗೆ ಮ ತಮ್ಮ ಸ್ಥಾನವನ್ನು ನೀಡಿ ರಾಜೀನಾಮೆ ನೀಡಬೇಕು, ಆಯಿತಾ? ದಲಿತ ಮುಖ್ಯಮಂತ್ರಿ ಆಗಬೇಕು. ದಲಿತರ ಹಣ ದಲಿತರಿಗೆ ಉಪಯೋಗ ಆಗಂತೆ ಮಾಡಬೇಕು.
ಹ್ಮ್, ತಮ್ಮ ಪರಿಚಯ.
ನಾನು ದ್ವಾರಕನಾಥ್, R P I, Republican Party of India, Karnataka ರಾಜ್ಯದ I T ಸೆಲ್ನ ಜನರಲ್ ಸೆಕ್ರೆಟರಿ.